ಸಿದ್ದರಾಮಯ್ಯರು ಅವರದ್ದು ನಾಲಗೆಯ ಅಥವಾ ಬೇರೆ ಇನ್ನೇನು? ಇಲ್ಲದ್ರೆ ಆ ಸ್ಥಾನದಲ್ಲಿ ಇರಲಿಕ್ಕೆ ಅವ್ರು ನಾಲಾಯಕ್. ಸಿದ್ದರಾಮಯ್ಯರು ಅವರದ್ದು ನಾಲಗೆಯ ಅಥವಾ ಬೇರೆ ಇನ್ನೇನು? ಇಲ್ಲದ್ರೆ ಆ ಸ್ಥಾನದಲ್ಲಿ ಇರಲಿಕ್ಕೆ ಅವ್ರು ನಾಲಾಯಕ್.
ಇದ್ದಂತಹ ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅನ್ನುವಂಥ ತಮ್ಮ ಆಗ್ರಹ.
ಖಂಡಿತವಾಗಿ ಸರ್. ಈಗ ನೋಡಿ, ಬಾ ಬಾಯಿ ಬಾಯಿ ಮಾತಿಗೆ ಅವರೇ ಹೇಳಿದ ಹೇಳಿಕೆಯನ್ನು ಎಲ್ಲ ಮಾಧ್ಯಮದವರು, ನಾನು ಮಾಧ್ಯಮದವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಸಿದ್ದರಾಮಯ್ಯನವರು ಯಡಿಯೂರಪ್ಪನ ಮೇಲೆ ಆರೋಪ ಬಂದಾಗ ಅವರು ಏನು ಮಾತಾಡಿದ್ರು ಅಂತ ಹೇಳುವಂಥದ್ದು ನಿಮ್ಮ ಮಾಧ್ಯಮದಲ್ಲೇ ನೀವು ತೋರಿಸಿದ್ದೀರಿ. ನೀವು ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೀವು ಮುಂದುವರಿಯುವಂಥದ್ದು ಶೋಭೆ ತರುವಂಥದ್ದಲ್ಲ. ನಿಮ್ಮದೇ ಆಡಳಿತ ಇರುವಂಥ ಸಂದರ್ಭದಲ್ಲಿ ಅಧಿಕಾರಿಗಳೆಲ್ಲ ನಿಮ್ಮ ಕೈಗೊಂಬೆ ಆಗಿರ್ತಾರೆ. ಆದ ಕಾರಣ ನ್ಯಾಯ ಹೊರಗೆ ಬರಲಿಕ್ಕೆ ಆಗುವುದಿಲ್ಲ, ನೀವು ಅಲ್ಲಿಂದ ತೊಲಗಿ ಅಂತ ಹೇಳುವಂಥ ಮಾತನ್ನು ಹೇಳಿದಂಥ ಸಿದ್ದರಾಮಯ್ಯರು ಅವರದ್ದು ನಾಲಗೆಯ ಅಥವಾ ಬೇರೆ ಇನ್ನೇನು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ
ಕೇಂದ್ರ ಸರ್ಕಾರ ಗಂಭೀರ ಚಿಂತನೆ ನಡೆಸ್ತಾ ಇದೆ ಅಂದ್ರೆ ಏನಾದರೂ ರಾಷ್ಟ್ರಪತಿ ಆಳ್ವಿಕೆ ಇರ್ತಾರ?
ರಾಷ್ಟ್ರಪತಿ
ಸರ್. ರಾಷ್ಟ್ರಪತಿ ಆಳ್ವಿಕೆ ಅಲ್ಲ, ನಮ್ಮ ಗಂಭೀರ ಚಿಂತನೆ ಯಾಕೆ ಅಂತ ಹೇಳಿದರೆ, ಇ ಡಿ ನಮ್ಮ ಕೈಯಲ್ಲಿಲ್ಲ, ಸಿ ಬಿ ಐ ನಮ್ಮ ಕೈಯಲ್ಲಿಲ್ಲ, ಸಿ ವಿ ಸಿ ನಮ್ಮ ಕೈಯಲ್ಲಿಲ್ಲ. ಯಾವುದು ಕೂಡ ಅಟೋನಮಸ್ ಇನ್ಸ್ಟಿಟ್ಯೂಷನ್ಗಳ ಬಗ್ಗೆ ಈ ರೀತಿ ಅವರು ಸಣ್ಣ ಸಣ್ಣ ಸಂಗತಿಗಳನ್ನು ಮಾತಾಡಿ ಕೇಂದ್ರದ ಮೇಲೆ ಬೊಟ್ಟು ತೋರಿಸ್ತಾರಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಇದನ್ನೆಲ್ಲ ಒತ್ತಡ ಹಾಕ್ತಾ ಇದೆ ಇವರ ಮೇಲೆ ಅಂತೇಳಿ ಯಾವ ನ್ಯಾಯ ಇದೆ? ಆದ ಕಾರಣ ನಾವು ಕೂಡ ಇದರ ಬಗ್ಗೆ ಆಲೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ
ಇಲ್ಲ, ರಾಜ್ ರಾಜ್ಯಪಾಲರಿಗೆ ಬುಲೆಟ್ ಪ್ರೂಫ್ ಕಾರ್ ಕೊಟ್ಟು ಕೊಟ್ಟಿರುವಂಥದ್ದು ಯಾವ ಗುಪ್ತಚರ ಇಲಾಖೆ ಹೇಳಿರುವಂಥದ್ದು?
ಸರ್. ಅದು ನೀವು ನಿಮ್ಮೂರಿನವರೇ ಇದ್ದಾರಲ್ಲ ಹೋಮ್ ಮಿನಿಸ್ಟ್ರು, ಅವರಿಗೆ ಕೇಳಬೇಕಾ ಅವರಿಗೆ ಅವರಿಗೆ ಕೇಳಬೇಕಾದಂಥ ಪ್ರಶ್ನೆ.
ಕರೆದಿದೆ ಅವ್ರು ತಮ್ಗೆ ಗೊತ್ತಿಲ್ಲ, ಕಟ್ಟಿರೋ ತಮ್ಮ ತಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹಾಗಾದರೆ ಅವರು ಇಳೀಲಿ, ಆಗ ನಾನು ಹೇಳ್ತೀನಿ ಏನು ಅಂತ.
ಅಲ್ಲ, ಎಲ್ಲಿಂದ ಇಳಿಬೇಕಂತ
ಯಾರು ಅವರ ಸ್ಥಾನದಿಂದ ಇಳೀಲಿ, ಕೈ ಅವರ ಸರ್ಕಾರ ಬ ಬೀಳಲಿ. ಹಾಂ, ಧನ್ಯವಾದಗಳು
ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಗೃಹ ಸಚಿವರು ಕೂಡ.
ಸರ್. ಗೃಹ ಸಚಿವರು ನಿಜವಾಗಿ ದೇಶ ವಿರೋಧಿ ಸಂಘಟನೆ, ಅವರ ಪಕ್ಷದ ದೇಶ ವಿರೋಧಿ ಚಟುವಟಿಕೆಗಳನ್ನು ನೋಡಿದರೆ ಒಂದೋ ಕಾರ್ಯಾಚರಣೆ ಮಾಡಬೇಕು, ಇಲ್ಲದ್ರೆ ಆ ಸ್ಥಾನದಲ್ಲಿ ಇರಲಿಕ್ಕೆ ಅವ್ರು ನಾಲಾಯಕ್.